ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಅಂತೂ ನಿಮಗೆಲ್ಲ ಗೊತ್ತೇ ಅದ ಮತ್ತು ನೀವು ಎಲ್ಲ ಲಕ್ಷ್ಮೀ ಪೂಜೆ ಮಾಡ್ತೀರಿ. ಇವತ್ತು ಆಷಾಢ ಮಾಸದ 2ನೇ ಶುಕ್ರವಾರ ಪೂಜಾ ರೀ. ಮತ್ತು ಇವತ್ತು 3:40ಕ್ಕೆ ಎದ್ದೀನಿ ಅಂತ ಅಂದರೂ ಸತೇಕ ಹಿಂದಿನ ದಿವಸ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ರೀ. ನೋಡಿದ್ರೆ ನಿಮಗೂ ಇದು ಅನುಭವ ಅದ ಅಂದ್ ನೀವು ಎಷ್ಟೋ ಸರಿ ನನಗೆ ಕೇಳೇ ಕೇಳ್ತೀರಿ, ಅದು ಹೆಂಗೆ ಅಷ್ಟು ಲಘು ಮುಗೀತ್ರಿ, ಅದು ಹೆಂಗೆ ಅಷ್ಟು ಲಘು ಮುಗೀತ್ರಿ ಅಂತ ಹೇಳಿ ನೀವು ಕೇಳ್ತಿರ್ತೀರಿ. ಮತ್ತು ನನಗೂ ಸೇಮ್ ಅನುಭವಗಳು ಸಾಕಷ್ಟು ಆಗಿರ್ತಾವ್ರಿ. ನೋಡ್ರಿ, 3:45 ಹೆಸರು ಕೇಳಿದ ತಕ್ಷಣವೇ ಹೂವ ಎಷ್ಟು ಲಘು ಹೇಳ್ತೀರಿ ಅಂತ ಅನಿಸ್ತದ್ರಿ. ಆದ್ರೆ ಏನ್ರಿ 4:20 4:30 ತನಕನೂ ಒಳಗಿಂದ ರೀ ಏನದು ರೆಡಿ ಮಾಡ್ಕೊಂಡು ನಿನ್ನ ರಾತ್ರಿ ಮಾಡ್ಕೊಂಡೀನಿ ಅಂದರೂ ಸತೇಕ ಕಸ ಹುಡುಗಿ ಮತ್ತೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅಷ್ಟು ಒರೆಸ್ಕೊಳ್ಳೋದು ಅಷ್ಟಾಗೇ ಬಿಡ್ತದ್ರಿ. ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಈಗ ನೋಡ್ರಿ ಕರೆಕ್ಟ್ 5 ಗಂಟೆ ಆಗೈತ್ರಿ. 5 ಗಂಟೆಗೆ ರಂಗೋಲಿ ನಡ್ದದ. ಮತ್ತು ನಾನು ಹೇಳಿಬಿಟ್ಟಿನಿ ನಿಮ್ಗೆ 2 ಸೀರೆ ಹಾಕಿರ್ತೀನಿ ನಾನು ಅಂಥೇಳಿ. ಈಗೇನದ ಹೊರಗೆ ರಂಗೋಲಿ ಎಲ್ಲ ಹಾಕಿ ಮಾಡಿ ಮತ್ತು ನಾನು 9 ವಾರಿ ಸೀರೆ ಉಟ್ಕೊಂಡು ಪೂಜೆ ಮಾಡ್ತೀನಿ ರೀ. ಶ್ರೇಷ್ಠ ಅಂತ ತಿಳ್ಕೊಂಡು 9 ವಾರಿ ಸೀರೆ ಪೂಜಾಕ್ಕೆ ಭಾಳ ಶ್ರೇಷ್ಠ, ಹಾಗಾಗಿ ಮಾಡ್ತೀನಿ ಅಷ್ಟೇ. ತಿಳುವಳಿಕೆ ಬಂದಾಗಿಂದ ಒಂದೊಂದು ತಿಳಿದಂಗೆಲ್ಲ ಮಾಡ್ಕೋತ ಹೋಗುದ್ರಿ. ಮೊದಲೆಲ್ಲ ನಾನು ಅಷ್ಟೊಂದು, ಈಗ ಒಂದು 3, 4, 4ರಿಂದ 5 ವರ್ಷ ಆಯ್ತು ರೀ ಇವೆಲ್ಲ 9 ವಾರಿ ಸೀರೆ ಉಟ್ಕೊಂಡು ಮಾಡೋದು ಎಲ್ಲ. ಮೊದಲೆಲ್ಲ ನಾನು ನಂಗೆ ತಿಳಿದಂಗೆ ತಿಳಿದಂಗೆ ಅದೇ ಹೇಳಿದ್ನಲ್ರಿ, ಒಂದು ವೇದಾಗ ಹೋದ್ವಿ ಅಂದ್ರೆ ಅದು ತಾನೇ ಜಾಸ್ತಿ ಅದ್ರ ಬಗ್ಗೆ ತಿಳ್ಕೋತ ಹೋಗ್ತದ ಅನ್ನೋ ಹಂಗೆ ಯಾವುದೇ ವಿಚಾರ ಇತ್ತು, ಒಳ್ಳೆಯ ವಿಚಾರ ಕೆಟ್ಟ ವಿಚಾರ ಯಾವುದೇ ವಿಚಾರ ಐತ್ರಿ, ನಾವು ಎಷ್ಟು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ ಅಷ್ಟು ಅದರೊಳಗೆ ಜ್ಞಾನ ಹೆಚ್ಚು ಬರ್ತದೆ. ಅದಕ್ಕೆ ನಾವು ನೀವು ಒಳ್ಳೆಯದ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ದಿನದಿಂದ ದಿನಕ್ಕೆ ಹೆಚ್ಚು ಒಂದರ ಬಗ್ಗೆ ಒಂದು ತಿಳ್ಕೊಳ್ತಾ ಇವತ್ತು ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂತೇಳಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತೇನು ಸ್ಪೆಷಲ್ ಅಂತ ಕೇಳ್ತೀರಿ. ನಿನ್ನೆ ನಿಮಗೆ ಎಡ್ನಿ ಮಾಡ್ತೀನಿ ಅಂತ ಹೇಳಿದೆ. ಮತ್ತು ರಾತ್ರಿ ಲೈವ್ ಮುಗಿದ ತಕ್ಷಣನೂ ಎಡ್ನಿ ಹಿಟ್ಟು ಮಿಕ್ಸರ್ಗೆ ಹಾಕ್ಕೊಂಡು ಹಾಕ್ಬೇಕಂದೆ. ಅದೇನು ರೀ ಎಡ್ನಿ ಹಿಟ್ಟು ಮಿಕ್ಸಿಗೆ ಹಾಕಿದ ತಕ್ಷಣ ಮಾಡಿಬಿಡುದ್ರಿ, ಅದೇನು ಇಡಬೇಕಪ್ಪ 4 ಅವರ್ಸ 2 ಅವರ್ಸ ಅಂತ ಹಂಗೇನೂ ಇಲ್ರಿ. ಆದ್ರೆ ಯಾರೂ ಹಸಿವಿಲ್ಲ ನನಗಿಲ್ಲ ನಿನಗಿಲ್ಲ ಅಂದ್ರಿ. ಅಂದ ತಕ್ಷಣ ಅವ್ನು ಮಾಡಲಿಕ್ಕೆ ಹೋಗ್ಲಿಲ್ರಿ, ಬರೀ ನೀರು ತೆಗೆದು ಹಂಗೆ ಇಟ್ಬಿಟ್ಟೆ. ಮತ್ತು ಇವತ್ತು ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ದೇವ್ರಿಗೇನದ ನೈವೇದ್ಯ ಪೂರ್ತಿ ಅನ್ನ ಪಾಯಸ ಅಷ್ಟ ಮಾಡ್ಲಿಕತ್ತೀನಿ ರೀ. ಹೆಚ್ಚಿಗೆ ಅಡುಗೆ ಕೆಲಸ ಏನೂ ಇಲ್ರಿ. ಪೂಜಾದ್ದೇ ಒಂಚೂರು ಇವತ್ತು ಟೈಮ್ ಹಿಡಿತದ, ಎಲ್ಲ ಸ್ತೋತ್ರ ಎಲ್ಲ ಅನ್ಬೇಕು. ಅದಕ್ಕೆ ಇವತ್ತು ಪೂಜಾಕ್ಕೆ ಹೆಚ್ಚು ಮಹತ್ವ ಕೊಟ್ರಾಯ್ತು. ಆಷಾಢ ಲಕ್ಷ್ಮಿ ಶುಕ್ರವಾರದ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆ ಇರ್ತದ ಅಂತ ತಿಳ್ಕೊಂಡು ಇವತ್ತು ಸ್ತೋತ್ರ ಅದಕ್ಕೆ ಜಾಸ್ತಿ ಮಹತ್ವವನ್ನು ಕೊಟ್ಟಿನ್ರಿ.
ಮತ್ತು ಒಂಚೂರು ಕಲರ್ ಫಿಲ್ ಮಾಡಿಬಿಡೋಣಂತ್ರಿ. ಇಷ್ಟು ಮಾಡಿದ್ರೆ ಮುಗೀತು ನೋಡ್ರಿ. ಮತ್ತು ಇನ್ನೊಂದ್ರಿ, ಈಗ ಆಷಾಢ ಗಾಳಿ ಭಯಂಕರ ಗಾಳಿ ರೀ. ಇಷ್ಟು ಹೊರಗೆ ತುಳಸಿ ಮುಂದಂತೂ ದೀಪಾನೇ ನಿಂದ್ರಂಗಿಲ್ಲ ನೋಡ್ರಿ, ಅಷ್ಟು ಗಾಳಿ ಇರ್ತದ. ಮತ್ತು ಹಿಂಗೆ ಹಚ್ಚಿಟ್ಟಿರ್ತೀನಿ ರೀ ತುಳಸಿ ಮುಂದೆ. ಈಗ ನೋಡ್ರಿ, ಮುಂದೆ ನಾನು ಫಸ್ಟ್ ಹೊಸ್ಲು ರಂಗೋಲಿ ಎಲ್ಲ ತುಳಸಿ ಮುಂದೆ ರಂಗೋಲಿ ಹಾಕಿ ದೀಪ ಹಚ್ಚಿಟ್ಟ ಇಲ್ಲಿ ರಂಗೋಲಿ ಹಾಕ್ತಿರ್ತೀನಿ. ಅಷ್ಟು ನಾವು ಇಷ್ಟು ರಂಗೋಲಿ ಹಾಕೊಂಡು ಹೋಗೋದಕ್ಕೆ ಅಲ್ಲಿ ದೀಪ ನಿಂದಿರ್ತದ ಇಲ್ಲ ಗೊತ್ತಿಲ್ಲ. ಅದಕ್ಕೊಂದು ಗ್ಲಾಸ್ ಹಾಕಬೇಕು. ನಮ್ಮ ಮನೆಯವ್ರು ಅದಕ್ಕೆ ಗ್ಲಾಸ್ ಹಾಕೋದು ಮಾಡಿದ್ರಿ ಮೊದ್ಲು. ಅದು ಹಾಕೋದು ತೆಗೆದು ಮಾಡಿ ಮಾಡಿ ಅದು ಕಿತ್ತೆ ಹೋಗ್ಬಿಡ್ತ್ರಿ. ಮತ್ತು ಈಗ ಮತ್ತೆ ಮಾಡಿಸ್ಬೇಕಾಗ್ಯದ, ಯಾಕಂದ್ರೆ ಇಲ್ಲ ಅಂದ್ರೆ ದೀಪ ನಿಂದ್ರಂಗೆ ಇಲ್ರಿ. ಮುಂಜಾನೆ ನನಗೆ ಸಾಯಂಕಾಲ ಹಚ್ಚಿರ್ತೀನಿ ರೀ ದೀಪ, ಅವಾಗೂ ಹಿಂಗಾಗಿರ್ತದೆ, ಗಾಳಿ ಭಾಳ ಇರ್ತದ್ರಿ. ಮತ್ತು ಮುಂಜಾನೆ ನಮ್ಮ ಮನೆಯವ್ರು ನೀರು ಹೊಡಿಬೇಕಾದ್ರೆ ಅದನ್ನು ತೆಗ್ದೇ ಇಡಂಗಿಲ್ರಿ, ನೀರು ಹಾಕ್ಬಿಡ್ತಾರ್ರಿ. ಮತ್ತು ನಾ ಅದು ತೆಗೆದು ಮತ್ತೊಂದು ಹಾಕಿ ಮಾಡಿರ್ತೀನಿ ರೀ. ಅದಿಷ್ಟು ಟೈಮ್ ಹಿಡಿದಿರ್ತದ ಅಂತ ಹೇಳ್ತೀನಿ ರೀ. ಹಿಂಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮುಂಜಾನೆ ಟೈಮ್ ಭಾಳ ತಗೋತಿರ್ತಾವ. ಮತ್ತು ಇನ್ನೂ ಒಂದು ಚಾತುರ್ಮಾಸ ರಂಗೋಲಿ ಮೊನ್ನೆ ಏಕಾದಶಿ ದಿವಸ ಎಲ್ಲರೂ ಹಿಡಿದ್ವಿ. ದ್ವಾದಶಿ ಅಂತೂ ತೆಗಿಯೋದಿರಂಗಿಲ್ಲ, ಬರೇ ಮಂತ್ರ ಹೇಳೋದಿರ್ತದ ಸ್ತೋತ್ರ ಚಾತುರ್ಮಾಸದ್ದು. ಮತ್ತು ಇವತ್ತೇನದ ಚಾತುರ್ಮಾಸ ರಂಗೋಲಿ, ಅದಕ್ಕೆ ನಾ ಏನು ಮಾಡಿಬಿಟ್ಟೆ ರೀ, ಮಣಿ ಮಾಡಿಬಿಟ್ಟಿನಿ. ದೊಡ್ಡದೊಂದು ಮಣಿ ಅದ ರೀ ನಮ್ಮ ಮನೆಯೊಳಗೆ. ಆ ಮಣಿ ಒಳಗೆ ನಾ ಏನು ಮಾಡ್ತೀನಿ, ರಂಗೋಲಿ ತೆಗೆದ್ಬಿಡ್ತೀನಿ. ಮೊದ್ಲು ಲಕ್ಷ್ಮೀ ಪೂಜಾ ಎಲ್ಲ ನನ್ನ ದೇವ್ರದ್ದು ಏನದ ಮುಗಿಸ್ಕೋತೀನಿ ರೀ. ಮುಗಿಸ್ಕೊಂಡು ಆ ಮಣಿ ಮೇಲೆ ಚಾತುರ್ಮಾಸ ರಂಗೋಲಿ ಹಾಕ್ಬಿಡ್ತೀನಿ. ಮತ್ತು ಹೆಂಗೂ ಸಣ್ಣ ಸಣ್ಣ ಇದ್ರೊಳಗೆ ನಾವು ಪಾಟ್ಸ್ನ್ಯಾಗ ತುಳಸಿ ಹಚ್ಚಿದ್ದೆ ಅದ ರೀ. ಅದಕ್ಕೆ ತುಳಸಿದು ಒಂದು ಅದ್ರ ಮುಂದೆ ಇಡ್ತೀನಿ. ತುಳಸಿ ಮುಂದೆ ಹಾಕಿದಂಗೂ ಆಗ್ತದ ಒಂದು, ದೇವ್ರ ಮನೆ ಮುಂದೆ ಅದೇನು ಇಲ್ಲೇ ಇಲ್ಲೇ ಅಂತ ಅಲ್ರಿ, ಆಕಳ ಕಟ್ಟುವಲ್ಲಿ, ತುಳಸಿ ಮುಂದೆ, ವೃಂದಾವನದ ಮುಂದೆ, ಮತ್ತು ದೇವ್ರ ಮನೆ ಮೇಲೆ ಹಿಂಗದ. ಆದರೂ ಇವತ್ತು ಶುಕ್ರವಾರಕ್ಕೊಮ್ಮೆ ನಾ ಒಂಚೂರು ಹೆಚ್ಚಾಗಿ ತುಳಸಿ ತಂದು ಇಟ್ಟಿರ್ತೀನಿ. ಒಳಗಿಟ್ಟು ಪೂಜೆ ಮಾಡಬೇಕಾದ್ರೆ ಕೃಷ್ಣನ್ನು ಅದರೊಳಗಿಟ್ಟು ತುಳಸಿ ಪೂಜಾನು ಹಂಗೆ ಮಾಡಿ ಮುಗಿಸ್ಬಿಟ್ಟಿರ್ತೀನಿ ರೀ. ಮತ್ತು ನಿನ್ನೆ ಒಬ್ಬರು ಒಂದು ಕಮೆಂಟ್ ಮಾಡಿದ್ರಿ, ತುಳಸಿ ಮುಂದೆ ಮತ್ತು ಅಂಗಳದೊಳಗೆ ರಂಗೋಲಿ ಏನದ ಸ್ನಾನ ಆದಮೇಲೆ ಹಾಕಬೇಕು, ಹಂಗೆ ಹಾಕಬೇಕು, ಸ್ನಾನ ಇರಲಾರ್ದೆ ಹಾಕಬೇಕು ಅಂಥೇಳಿ. ಹಾಗೇನಿಲ್ರಿ, ಸ್ನಾನ ಆದಮೇಲೆ ಹಾಕಿದ್ರು ನಡೀತದ, ಸ್ನಾನಕ್ಕಿಂತ ಮುಂಚೆ ಹಾಕಿದ್ರೂ ನಡೀತದ. ಆದರೆ ಏನು ಡಿಫ್ರೆನ್ಸು ಅಂತಂದ್ರೆ, ಸ್ನಾನ ಆದಮೇಲೆ ಹಾಕ್ತೀವಲ್ರಿ, ಅದು ಏನೋ ಒಂಥರ ಖುಷಿ ಕೊಡ್ತದ್ರಿ. ಆದರೆ ಹೇಳಲಿಕ್ಕೆ ಬರಂಗಿಲ್ಲ, ಆದ್ರೆ ಏನೋ ಮನಸ್ಸಿಗೆ ಏನದ ಒಂಥರ. ಮತ್ತು ಶುಕ್ರವಾರನೂ ಹಾಗೆ ಅನಿಸ್ತದ ನೋಡ್ರಿ. ಏನೋ ಒಂದು ಸಾಹಸ ಮಾಡಿದ್ವ್ಯೋ ಏನೋ, ಪೂಜಾ ಎಲ್ಲ ಮುಗಿತದ, ನೈವೇದ್ಯ ಆರತಿ ಎಲ್ಲ ಮುಗಿತದಲ್ರಿ, ಏನೋ ಒಂದು ದೊಡ್ಡ ಕೆಲಸ ಮಾಡಿದ್ವೇನೋ ಅಂತನೂ ಫೀಲ್ ಆಗ್ತಿರ್ತದ, ಏನೋ ಖುಷಿ ಶುಕ್ರವಾರ. ಮತ್ತು ಶುಕ್ರವಾರ ನಾಳೆ ಇಲ್ಲಿ ನಾಡ್ದು ಬರ್ತದಂದ್ರೆ ಅದನ್ನೂ ಒಂಥರ ಖುಷಿ. ಶುಕ್ರವಾರ ಬಂತು, ಪೂಜಾ ಎಲ್ಲ ಮಾಡಬೇಕು, ಲಕ್ಷ್ಮೀ ಪೂಜಾ ಅಂಥೇಳಿ ಆ ಖುಷಿನೂ ಒಂದಿರ್ತದೆ. ಮತ್ತು ಮಾಡಿದ ಮೇಲೆ ಹಾಂ ಮಾಡಿ ಮುಗಿಸಿದ್ವ್ಯಪ್ಪ ಅಂಥೇಳಿ ಅದನ್ನು ಒಂದು ಏನೋ ಒಂಥರ ಖುಷಿ ರೀ. ನಿಮಗೂ ಹಂಗೆ ಆಗ್ತಿರ್ಬೇಕು ಅನಿಸ್ತದ, ನನಗಂತೂ ಹಂಗೆ ಆಗ್ತದೆ. ಆರತಿ ನೈವೇದ್ಯ ಆರತಿ ಎಲ್ಲ ಆಗ್ತದಲ್ರಿ, ಹಾಂ, ಕರೆಕ್ಟಾಗಿ ಆಯ್ತಪ್ಪ ಎಲ್ಲ ಅಂತ ಭಾಳ ಖುಷಿ ಆಗಿಬಿಡ್ತದೆ. ನಿಮಗೂ ಇದೇ ಥರ ಆಗ್ತದನು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನೀವೆಲ್ಲ ಇವತ್ತು ಎಷ್ಟು ಗಂಟೆಗೆ ಪೂಜೆ ಮುಗಿಸಿದ್ರಿ ಅಂತ ಹೇಳ್ರಿ. ನಂದಂತೂ ಇವತ್ತು 7:30 ಅನ್ನೋದಕ್ಕೆ ಎಲ್ಲ ಪೂಜೆ ಮುಗ್ದಿತ್ರಿ. ಮತ್ತು ಅಡುಗೆ ಅಂತೂ ಇವತ್ತೇನು ಭಾಳ ಮಾಡೇ ಇಲ್ಲ ನಾನು, ಹೇಳಿದ್ನಲ್ಲ ನಿಮಗೆ, ಅಡುಗೆ ಗದ್ದಲ ಭಾಳ ಇಲ್ರಿ. ಹೀಗಾಗಿ ಭಾಳ ಲಘು ಮುಗ್ದದ. ಇನ್ನೂ ಅಡುಗೆ ಅದೆಲ್ಲ ಇತ್ತಂದ್ರೆ 8 ಗಂಟೆವರೆಗೂ ಆಗ್ತಿತ್ರಿ. ಅಡುಗೆ ಬರೀ ಅನ್ನ ಪಾಯಸ ಇರೋದ್ರಿಂದ ಅಡುಗೆ ಬಹಳ ಜಲ್ದಿ ಮುಗ್ದದ. ನೋಡ್ರಿ, ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೀವೆಲ್ಲ ಕಮೆಂಟ್ ಮಾಡ್ತೀರಿ, ನೀವೇ ಆನ್ಸರ್ ಲಘು ಮಾಡಂಗಿಲ್ಲ ಅನ್ಲಿಕ್ಕೆ ಹೋಗ್ಬೇಡ್ರಿ. ಮಾಡ್ಲಿಕತ್ತೀನಿ ರೀ ಈಗ ನಿಮಗಾಗಿ ಅಂಥೇಳಿ ಒಂದು ಟೈಮ್ ಕೊಟ್ಬಿಟ್ಟಿನಿ ರೀ ನಾನು, ನಿಮ್ಮ ಸಲುವಾಗಿ ಅಂಥೇಳಿ. ಮತ್ತು ನನ್ನ ಮಗಳು ಒಂದು ಐಡಿಯಾ ಹೇಳ್ರಿ, ಅಮ್ಮ ಸ್ಕೂಲ್ ಮುಗಿದ ಕೂಡಲೇ ನೀವು ಮೊಬೈಲ್ ಯಾವಾಗ ಕೈಯಾಗ ಹಿಡಿತೀಯಲ್ಲ ಅವಾಗ ನೀ ಫಸ್ಟ್ ಎಷ್ಟಾಗ್ತದೆ ನಾಲ್ಕು ನಾಲ್ಕೇ ಕಮೆಂಟ್ಸಿಗಾಗಲಿ ಆನ್ಸರ್ ಮಾಡೋದು ಬಾ, ನಿನಗೆ ಒಮ್ಮೆ ಹುಯಿ ಅಂಥೇಳಿ ಅನ್ಸಂಗಿಲ್ಲ ಅಂತ ಹೇಳ್ಯಾಳ್ರಿ. ಅದನ್ನು ಇವತ್ತಿನಿಂದ ಫಾಲೋ ಮಾಡ್ಬೇಕಂತ ಮಾಡೀನಿ. ನೋಡ್ರಿ, ರಂಗೋಲಿ ಮುಗೀತು. ಇನ್ನು ಒಳಗಿನ ಕೆಲಸ ಸ್ಟಾರ್ಟ್ ಮಾಡೋಣಂತ್ರಿ. ಮತ್ತು ಬರ್ಸಿನ ಕಟ್ಟಿ ಎಲ್ಲ ಒರೆಸಿ ಇಟ್ಕೊಂಡಿದ್ದಾಗ್ಯದ. ಬರ್ಸಿನ ಕಟ್ಟಿಗೂ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಇನ್ನು ಪೂಜಾ, ಲಕ್ಷ್ಮೀ ಪೂಜಾ ಮುಗಿಸಿ ಇಲ್ಲಿ ನನ್ನ ಕೆಲಸಕ್ಕೆ ಬರ್ತೀನಿ ರೀ ಅಡುಗೆಗೆ. ಮತ್ತು ಬರ್ಸಿನ ಕಟ್ಟಿ ಮುಂದ್ರಿ ಎಷ್ಟು ಸಣ್ಣ ಇಷ್ಟೇ ರಂಗೋಲಿ ಹಾಕ್ಬೇಕಂತೀನಿ, ಆಗಂಗೆ ಇಲ್ಲಿ ಬಿಡ್ರಿ, ಅದೇನು ಬೆಳ್ಕೋತೆ ಹೋಗ್ತದೆ, ಅದೇನು ಡಿಸೈನ್ ಮಾಡಿದಂಗೆ ಹಂಗೆ ಹೊಂಟ ಬಿಡ್ತದ್ರಿ ಗಾಡಿ. ಒಂದು ಸ್ವಲ್ಪ ದೊಡ್ಡದೇ ಆಗಿಬಿಡ್ತದ್ರಿ. ಎಷ್ಟು ಸಣ್ಣದು ಹಾಕಬೇಕು ನಾ ಅಂತ ಅನ್ಕೊಂಡಿರ್ತೀನಿ, ಹಾಕು ಮುಂದೆ ಒಮ್ಮೆ ರೀ ಅದು ದೊಡ್ಡದೇ ಆಗಿಬಿಡ್ತದೆ. ನೋಡ್ರಿ, ಲಕ್ಷ್ಮೀ ಪೂಜೆ ಎಲ್ಲ ಒಮ್ಮೆ ಆದಮೇಲೆ ತೋರ್ಸೀನಿ. ಈಗೇನದ ಚಾತುರ್ಮಾಸ ರಂಗೋಲಿ ಇಷ್ಟ ಆಯ್ತಂದ್ರೆ ಇನ್ನು ಉಡಿ ತುಂಬಿ ಅಡುಗೆ ಮಾಡಿ ನೈವೇದ್ಯ ಆರತಿ ಇಷ್ಟು ಮಾಡಿಬಿಡ್ತೀನಿ ರೀ. ಮತ್ತು ಇನ್ನೂ ಒಂದು ಆ್ಯಕ್ಚುಲಿ ನಾನು ನಿನ್ನೆನೇ ಹೇಳಬೇಕು ಅಂದ್ಕೊಂಡಿದ್ದೆ ರೀ. ಶ್ರೀ ರೀಂ ಕ್ಲೀಂ ಕೃಷ್ಣಾಯ ನಮಃ, ಶ್ರೀ ರೀಂ ಕ್ಲೀಂ ಕೃಷ್ಣಾಯ ನಮಃ, ಶ್ರೀ ರೀಂ ಕ್ಲೀಂ ಕೃಷ್ಣಾಯ ನಮಃ. ಇದನ್ನು ದಿನಕ್ಕೆ ಎಷ್ಟು ಸಾರಿ ಹೇಳಿದರೂ ಕಮ್ಮಿನೇ ರೀ. ನಾವು ಏನೇ ಅಂದಿಲ್ಲ ಅಂದ್ರೆ ದೇವ್ರ ಮುಂದೆ ಕೂತಾಗ ಕಣ್ಣು ಮುಚ್ಚಿ ಶ್ರೀ ರೀಂ ಕ್ಲೀಂ ಕೃಷ್ಣಾಯ ನಮಃ, ಕೃಷ್ಣನ ಬೀಜ ಮಂತ್ರ ರೀ. ಇದನ್ನು ನಾನು ನಮ್ಮ ನವ್ಯಾನ್ ಪ್ರೆಗ್ನೆಂಟ್ ಇದ್ದಾಗ ಉತ್ತರಾದ ಮಠ ಸ್ವಾಮಿಗಳು ಹೇಳಿದ್ರಿ, ನೀವು ಇದನ್ನು ದಿನನಿತ್ಯ ಇಷ್ಟು ಹೇಳಬೇಕು. ಆಮೇಲೆ ನರಸಿಂಹ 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 ಅಂಥೇಳಿ ಇದನ್ನೂ ಕೂಡ, ಯಾಕಂದ್ರೆ ನರಸಿಂಹದೇವರು ಯಾವ ರೂಪದಾಗ ಇದ್ದಾರೆ, ಎಲ್ಲ ರೂಪದೊಳಗೂ ಇದ್ದಾರೆ. ಗಾಳಿ ಒಳಗಿದ್ದಾರೆ, ಮತ್ತು ಕಂಬದಾಗಿದ್ದಾರೆ, ಗೋಡೆ ಒಳಗಿದ್ದಾರೆ, ಎಲ್ಲಾದ್ರೊಳಗೂ. ಅದಕ್ಕೆ ಎಂತಲ್ಲೇ ನಾವು ಹೊರಗೆ ಹೋದಲ್ಲೇನ್ರಿ, ಮನ್ಯಾಗನ್ರಿ, ನರಸಿಂಹ ದೇವ್ರು ನಮ್ಮನ್ನ ಸತತವಾಗಿ ಕಾಯ್ತಿರ್ತಾರಂತ. ಅದಕ್ಕೆ ನಾವು ದಿನನಿತ್ಯ ರೀ ನರಸಿಂಹ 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 ಅಂತೇಳಿ ಅನ್ಬೇಕಂತ 108 ಸರಿ. ಮತ್ತು ಶ್ರೀ ರೀಂ ಕ್ಲೀಂ ಕೃಷ್ಣಾಯ ನಮಃ ಅನ್ಬೇಕಂತ. ಯಾಕೆ ಅಂದ್ರೆ ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ ಇದು. ನಾವು ಏನು ಕೆಲಸವನ್ನು ಮಾಡ್ತೀವಲ್ರಿ, ಕೃಷ್ಣಾಯ ನಮಃ ಕೃಷ್ಣಾರ್ಪಣ ಮಸ್ತು ಅಂದಂಗೆ, ಅಂದ್ರೆ ಕೃಷ್ಣನಿಗೆ ಮುಟ್ಟುತ್ತದ, ಕೃಷ್ಣನೇ ಮಾಡಿಸ್ಲಿಕ್ಕೆ ತಾನೆ. ಆದ್ರೆ ನಾವು ಕೆಟ್ಟ ಕೆಲಸ ತಿಳಿದು ತಿಳಿದು ಮಾಡಬಾರ್ದ್ರೆ ನಮ್ಗೆ ಗೊತ್ತಾಗ್ತದೆ ಕೆಟ್ಟ ಕೆಲಸ ಯಾವುದು, ಒಳ್ಳೆ ಕೆಲಸ ಯಾವುದು ಅಂತ ಹೇಳಿ. ಅದಕ್ಕೆ ಶ್ರೀ ರೀಂ ಕ್ಲೀಂ ಕೃಷ್ಣಾಯ ನಮಃ ಅಂತೇಳಿ ನಾವು ಒಂದು ಅಡುಗೆ ಮಾಡುವ ಹೊತ್ನ್ಯಾಗ ಮನಸ್ಸೊಳಗೆ ಅನ್ಕೋತೇ ಇರ್ಬೇಕಂತ್ರಿ. ಅದನ್ನ ನೀವು ಅಂದ್ ನೋಡ್ರಿ ಎಷ್ಟು ಖುಷಿ ಕೊಡ್ತದ, ಒಂದು ಮನಸ್ಸಿಗೆ ನೆಮ್ಮದಿ. ಮತ್ತು ನಾವು ಮಾಡುವ ಅಡುಗೆ ಮಾಡುವಾಗೂ ರೀ, ನಾನು ನನ್ನ ಮಗಳಿಗೆ ಇವತ್ತು ಅದನ್ನ ಹೇಳಲಿಕತ್ತಿದ್ದೀರಿ, ಅಪ್ಪಿ ಹಿಂಗೆ ಅನ್ಬೇಕು ನೋಡು, ಇದನ್ನ ಎಷ್ಟು ಖುಷಿ ಅನ್ನಿಸ್ತದ. ಕೃಷ್ಣನಿಗೆ ನಾವು ಸಪ್ರೇಟಾಗಿ ನೈವೇದ್ಯ ಮಾಡ್ಬೇಕಂತ ಇಲ್ಲ ಇಲ್ರಿ, ಏನು ಮಾಡಿರ್ತೀವಿ ಕೃಷ್ಣನಿಗೆ ಅದು ತಾನೇ ಸಮರ್ಪಣೆ ಆಗ್ಬಿಡ್ತದ ಅಂತ ನಮ್ಮ ಮನಸ್ಸಿನ ಮೇಲೆ ಇರ್ತದ್ರಿ. ನಾವೆಲ್ಲ ಲೈವ್ ಡಿಸ್ಕಸ್ ಮಾಡೇ ಮಾಡಿರ್ತೀವಿ ಇದನ್ನ. ಈಗೇನದ ಒಂದ್ ಸೈಡ್ ಅನ್ನಕ್ಕೆ ಇಡ್ಲಿಕತ್ತೀನಿ ರೀ, ಒಂದ್ ಕಡೆ ಹೆಸರು ಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ. ಯಾಕೆ ಗೊತ್ತೀನ್ರಿ, ಇದನ್ನು 2 in 1 ರೀ. ಹೆಸರು ಬೇಳೆ ಪಾಯಸ ಒಂದ್ ಕಡೆ ಅಂದ್ರೆ ಹೆಸರು ಬೇಳೆ ಒಂದೇ ಸರಿ ಕುದಿಸಿ ತಕೊಂಡ್ಬಿಡ್ತೀನಿ. ಒಂದ್ ಅರ್ಧ ತವಿ ಮಾಡ್ತೀನಿ, ಅರ್ಧ ಹೆಸರು ಬೇಳೆ ಪಾಯಸ. ಮತ್ತು ಇಲ್ಲೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ಸಣ್ಣ ರವ ತಗೋಬೇಕ್ರಿ, ಒಂದು 2-3 ಮುಷ್ಟಿ ಸಣ್ಣ ರವ, ಅರ್ಧ ಬಟ್ಲು ರೀ. ಆಮೇಲೆ ಒಂದು ಬಟ್ಲಂದ್ರಿ ವಾಟಕ ತೊಗೊಂಡೀನಿ ರೀ, ಅರ್ಧ ವಾಟಕ ಸಣ್ಣ ರವ, ಒಂದು ವಾಟಕ ಗೋಧಿ ಹಿಟ್ಟು ತೊಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಕಲಸಿಟ್ಕೊಳಿತೀನಿ. ಪುರಿ ಮಾಡ್ತೀನಿ ರೀ. ಎಂಥ ಪುರಿ ಮಾಡೋದು, ಅಪ್ಪಿ ಪಾಯಸ ಮಾಡಬೇಕಾದ್ರೆ ತೆಳ್ಳಗಿನ ಪುರಿ ಮಾಡೋದ್ರಿ, ಕಟಿ ಕಟಿ ಆಗ್ಬೇಕು ನೋಡ್ರಿ ಅವು. ಅದಕ್ಕೆ ಕಲಿಸಿ ಇಟ್ಕೊಂಡು ಈ ಕಡೆ ಹೆಸರು ಬೇಳೆ, ಈ ಕಡೆ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ಎರಡು ಒಮ್ಮೆ ತವ್ವಿ ಹೆಸರು ಬೇಳೆ ಪಾಯಸ, ಈ ಕಡೆ ಇನ್ನೊಂದು ಪಾಯಸ ಯಾವ್ದ್ರಿ, ಅಪ್ಪಿ ಪಾಯಸ. ಲಕ್ಷ್ಮೀ ದೇವಿಗೆ ಪಾಯಸದ ಮೇಲೆ ಬಹಳ ಇಷ್ಟ, ಅದಕ್ಕೆ ಆ ಪಾಯಸ ಮಾಡ್ಲಿಕತ್ತೀನಿ ರೀ. ಮತ್ತು ಚಾತುರ್ಮಾಸದ್ದು ನೀವು ಹೇಳಿದ್ರಿ ನಿನ್ನೆ ಒಬ್ಬರು ದೇವರು ಸ್ವೀಕಾರ ಮಾಡಂಗಿಲ್ಲ ಅಂತ ಹೇಳಿ, ಅದೇನು ಎಷ್ಟು ಖರೆ ಎಷ್ಟು ಸುಳ್ಳು ಗೊತ್ತಿಲ್ಲ, ನನಗೆ ತಿಳಿದಷ್ಟು ನಾ ಹೇಳ್ತೀನಿ ರೀ. ನಾನು ಚಾತುರ್ಮಾಸದೊಳಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಷ್ಟ ತಿನ್ನಂಗಿಲ್ಲ ರೀ. ಮತ್ತು ಇನ್ನೊಂದೇನು, ಕೆಲವೊಂದು ನೈವೇದ್ಯ ಮಾಡ್ಬೇಕಾದ್ರೆ ಕೆಲವೊಂದು ತಿಳಿದಷ್ಟು ಫಾಲೋ ಮಾಡ್ತೀನಿ, ಆದರೂ ಕೂಡ ನೀವು ಕಮೆಂಟ್ ಮಾಡಿರ್ತೀರಿ ಅದನ್ನೂ ಫಾಲೋ ಮಾಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಈಗೇನದ ಶಾಖ ವ್ರತ ಅಂದ್ರೆ ತೊಪ್ಪಲ್ ಪಲ್ಯ ಬರಂಗಿಲ್ಲ, ಹಿಂಗಾಗಿ ನಾ ತೊಪ್ಪಲ್ ಪಲ್ಯ ತರೋದಿಲ್ಲ ರೀ. ಅದು ಸೈಂಟಿಫಿಕ್ ರೀಸನ್ನು ಅದ ಅದ್ರೊಳಗೆ. ಆದರೂ ನಿಮಗೇನು ತಿಳಿತದ ಅದನ್ನು ಕೂಡ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಫಾಲೋ ಮಾಡ್ತೀನಿ. ಮತ್ತು ನಾವು ಈಗ ನಮ್ಮ ಅಡುಗೆ ಇದ್ರೊಳಗೆ ನಾನು ನನಗೆ ತಿಳಿದದ್ದನ್ನು ತೋರಿಸಿರ್ತೀನಿ, ನಿಮಗೆ ಅನಿಸಿದ್ದನ್ನು ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಫ್ಯಾಮ್ಲಿಯರ್ಸ್ ಎಲ್ಲ ಹಾಗೆ ಇದ್ದಾರಂತ ನಾನು ಅಂದ್ಕೊಂಡೀನಿ. ಈ ಚಾತುರ್ಮಾಸನಾಗ ಕೃಷ್ಣನ ನಾಮಸ್ಮರಣೆ ಎಷ್ಟು ಮಾಡಿದ್ರು ಕಡಿಮೆ, ಯಾಕಂದ್ರೆ ಕೃಷ್ಣನ ರಂಗೋಲಿ ಹಿಡಿದಿರ್ತೀವಲ್ಲಪ್ಪಿ, ಒಂದು ಅಡುಗೆ ಮಾಡಬೇಕಾದ್ರೂ ಶ್ರೀ ರೀಂ ಕ್ಲೀಂ ಕೃಷ್ಣ ಬೀಜ ಮಂತ್ರಪ್ಪಿ ಇದು ಕೃಷ್ಣಂದು. ಶ್ರೀ ರೀಂ ಕ್ಲೀಂ ಕೃಷ್ಣಾಯ ನಮಃ, ಶ್ರೀ ರೀಂ ಕ್ಲೀಂ ಕೃಷ್ಣಾಯ ನಮಃ, ಶ್ರೀ ರೀಂ ಕ್ಲೀಂ ಕೃಷ್ಣಾಯ ನಮಃ. ಈಗ ಅಷ್ಟ ಅಲ್ಲ, ಈಗ ಬಹಳ ಶ್ರೇಷ್ಠ ಆಯ್ತು.
ಆದ್ರೆ ಉಳಿದ ಟೈಮ್ನಾಗ ಒಪ್ಪಿ ನಾವು ಕೃಷ್ಣನ ನಾಮಸ್ಮರಣೆ ಮಾಡ್ಕೋತ ಕೃಷ್ಣಾರ್ಪಣ ಅಂದ್ರೆ ಕೃಷ್ಣನಿಗೆ ಅರ್ಪಣೆ ನಮ್ಗೆ ಗೊತ್ತಿರ್ಲಾರ್ದೆ ಅರ್ಪಣೆ ಆಗ್ತದೆ. ಅಂದ್ರೆ ಎವ್ರಿ 24 ಅವರ್ಸ್ನಾಗು ನಾವು ಯಾವಾಗೂ ಅವನ ನಾಮಸ್ಮರಣೆ ಇರ್ಬೇಕಪ್ಪಿ. ಅಷ್ಟು ಆಮೇಲೆ ಖುಷಿ ಭಾಳ ಬಿಡ ಅದ್ರೊಳಗೆ.
ಹೌದು.
ಇಲ್ಲಿ ಒಂದೊಂದು ಕರೀರಿ, ಅವು ಬಿರ್ಸ್ ಇವು ಇದಕ್ಕೆ. ನನ್ನ ಮಕ್ಕಳು ವಿಡಿಯೋ ಮಾಡ್ತಿರ್ತಾರಲ್ರಿ, ಹಿಂಗೇನ್ರ ದೇವ್ರ ಬಗ್ಗೆ ಅದು ಡಿಸ್ಕಷನ್ ಬಂತಂದ್ರೆ ನನಗೆ ಗೊತ್ತಿದ್ದಷ್ಟು ನಾನು ಅವ್ರ ಜೋಡಿ ಶೇರ್ ಮಾಡ್ಕೋತಿರ್ತೀನಿ ರೀ. ಯಾಕಂದ್ರೆ ಅವರು ನನಗೆ ಮಕ್ಕಳು ಅನ್ನೋ ಹಂಗೆ ಇಲ್ಲೇ ಇಲ್ರಿ, ರಿಯಲ್ ಫ್ರೆಂಡ್ಸ್ they are. ನಂಗೆ ಖರೇ ಕ್ಲೋಸ್ ಫ್ರೆಂಡ್ಸ್ ರೀ ಅವರು. ಎಲ್ಲ ಇದ್ರ ಬಗ್ಗೆ ನಾ ಹೇಳ್ತಿರ್ತೀನಿ. ಆಮೇಲೆ ಅವರು ಇವೆಲ್ಲ ಭಗವದ್ಗೀತಾ ಇವೆಲ್ಲ ಒಂದು 2 ಸಾರಿ ಕಂಪ್ಲೀಟ್ ಮಾಡ್ಯಾರ್ರಿ ಅವರು. ಅವ್ರೇನು ಎಲ್ಲಿ ಪ್ರವಚನಕ್ಕದು ಹೋಗಿಲ್ಲ, ಬಟ್ ಮನಿ ಒಳಗೆ ಓದಿ ಅದು ತಿಳಿದದ್ದನ್ನು ನಮ್ಮ ಜೋಡಿ ಡಿಸ್ಕಸ್ ಮಾಡ್ತಾರೆ. ಅವರಿಂದನೂ ನಾ ಭಾಳ ತಿಳ್ಕೊಂಡೇನ್ರಿ. ಓದ್ತಾರ್ರಿ, ಮತ್ತೇನೇನೋ ಯಾವ್ಯಾವ ಬುಕ್ಸ್ ತರಿಸ್ತಾರ ಅವನು ಓದ್ತಾರ್ರಿ. ಇದ್ರೊಳಗೆ ಅವ್ರಿಗೂ ಆಧ್ಯಾತ್ಮಿಕವಾಗಿನೂ ಒಂಚೂರು ಇಬ್ಬರಿಗೂ ಅದ ರೀ. ಅದರಿಂದ ಭಾಳ ತಿಳ್ಕೊತಾರ ಅವರು ಅಂತಾರ. ನಾವು ಕೆಲವೊಂದು ಹೇಳ್ತೀನಿ ನೋಡ್ರಿ, ಅವ್ ಹೇಳಿದ ಕೂಡಲೇ ಅವ್ರು ಅಂತಾರ, ಅಮ್ಮ ನೋಡಮ್ಮ ನಿನಗೆ ಹೆಂಗೆ ಗೊತ್ತದ ಇದು, ಖರೆ ಅಮ್ಮ ಹಿಂಗೆ ಅದ, ಇದು ಇಂತಲ್ಲಿ ಬರ್ತದ, ಅದ್ರ ಬಗ್ಗೆನೂ ಹೇಳ್ತಿರ್ತಾರೆ, ಡಿಸ್ಕಸ್ ಮಾಡ್ತಿರ್ತೀವಿ ರೀ ನಾವು. ಹಿಂಗಾಗಿ ಆ ಮಕ್ಕಳು ಯಾವ ವಿಷಯದೊಳಗೆ ಒಂಚೂರು ಕೇಳ್ತಾರ ಅಂದ್ಕೊಳ್ಳಿ, ಈಗ ನಾ ಒಂದು ವಿಷಯ ನಿಮಗೆ ಹೇಳ್ತಿರ್ತೀನಿ, ಅದು ನಿಮ್ಗೆ ಅದ್ರೊಳಗೆ ಇಂಟ್ರೆಸ್ಟ್ ಇಲ್ಲ ಅಂದ್ಕೊಳ್ಳಿ, ನಾವು ಇನ್ನೊಂದ್ಸರಿ ಅದನ್ನ ಹೇಳಿಕ್ಕೆ ಹೋಗಂಗಿಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಅದ, ಅದನ್ನ ಕೇಳ್ತಾರ, ರೆಸ್ಪಾಂಡ್ ಮಾಡ್ತಾರ ಅಂದಮೇಲೆ ನಾವು ಅವ್ರ ಜೋಡಿ ಮಾತಾಡ್ತೀವಿ ರೀ. ಹಿಂಗಾಗಿ ಅವರು ದೊಡ್ಡವ್ರು ಇದ್ದಾರಲ್ರಿ, ಹೇಳ್ತಿರ್ತಾರೆ ನೋಡ್ರಿ. ಪುರಿ ಅಪ್ಪಿ ಪಾಯಸಕ್ಕೆ ಏನು ಮಾಡ್ಬೇಕ್ರಿ, ಕಟಿ ಕಟಿಯಾಗಿರ್ಬೇಕ್ರಿ, ತೆಳ್ಳಗಿನ ಪುರಿ ಮಾಡ್ಕೋಬೇಕ್ರಿ. ತೆಳ್ಳಗಿನ ಪುರಿ ಮಾಡಿ ಕರ್ಕೊಂಡು ಅವನೇನದ ತುಪ್ಪದಾಗ ಒಂಚೂರು ಮತ್ತೆ ಹುರ್ಕೊಂಡು ಹಾಲು ಹಾಕಿಬಿಡೋದ್ರಿ. ನೋಡ್ರಿ ಹಿಂಗೆ ಮುರಿಬೇಕ್ರಿ ಅವು ಪುರಿ, ಹಿಂಗೆ ಆಗ್ಬೇಕ್ರಿ. ಮತ್ತು ಒಂದು ಸಣ್ಣ ರವೆ ಏನು ಇರ್ತದಲ್ರಿ, ಒಂದು 2-3 ಮುಷ್ಟಿ ಹಾಕಿ ಅದ್ರೊಳಗೆ ಒಂದಿಷ್ಟು ತುಪ್ಪ ಹಾಕಿ ಅದನ್ನೊಂಚೂರು ಕರ್ಕೊಳ್ಳೋದ್ರಿ. ತುಪ್ಪದೊಳಗೆ ಕರ್ಕೊಂಡು ಇದ್ರೊಳಗೆ ಆ್ಯಡ್ ಮಾಡಿ ಹಾಲು ಹಾಕಿ ಚೆಂದಾಗಿ ಕುದಿಸುದ್ರಿ. ಅದ್ರೊಳಗೇನದ ಮನುಕ, ಗೋಡಂಬಿ, ಯಾಲಕ್ಕಿ ಹಾಕಿ ಕುದಿಸೋದು. ಸಕ್ರೆ ಹಾಕೋರು ಸಕ್ರೆ ಹಾಕ್ರಿ, ನಮ್ಮಂಗೆ ಜೋನಿ ಬೆಲ್ಲ ಹಾಕೋರು ಒಂಚೂರು ನಾವು ಪಾಯಸ ಮಾಡಿ ತೆಗಿತೀವಲ್ರಿ, ಆರ್ಬೇಕ್ರಿ, ಒಂಚೂರು ಆರ್ಬೇಕ್ರಿ, ಪೂರ್ತಿ ತಣ್ಣಗಲ್ರಿ. ಸ್ವಲ್ಪ ಆರಿದ ಮೇಲೆ ಬೆಲ್ಲ ಆ್ಯಡ್ ಮಾಡೋದ್ರಿ. ಮತ್ತು ಬಿಸಿ ಇದ್ದಾಗ ಆ್ಯಡ್ ಮಾಡಿದ್ವಿ ಅಂದ್ರೆ ಒಡೆದ ಹೋಗ್ಬಿಡ್ತದ್ರಿ ಬೆಲ್ಲದ್ದು. ಅದಕ್ಕೆ ಚೂರು ಆರಿದ ಮೇಲೆ ಆ್ಯಡ್ ಮಾಡೋದ್ರಿ. ಈಗ ಕರ್ಕೊಳಿಕತ್ತೀನಿ ರೀ, ಕರ್ದು ತೆಗಿತೀನಿ. ಮತ್ತು ಆ್ಯಡ್ನಿ ವಿಡಿಯೋ ಕಂಪ್ಲೀಟ್ ವಿಡಿಯೋ ನಾಳೆಗೆ ಹಾಕ್ತೀನಿ ರೀ, ಇಲ್ಲಾಂದ್ರೆ ಸಾಯಂಕಾಲ ಪಾಸಿಬಲ್ ಆದ್ರೆ ಹಾಕಿರ್ತೀನಿ, ಇಲ್ಲಾಂದ್ರೆ ನಾಳೆನೇ ಆ್ಯಡ್ನಿ ವಿಡಿಯೋ ಬರ್ತದೆ ರೀ. ಯಾಡ್ನಿ ಅಂದ್ರೆ ಏನು, ಇವ್ರೇನು ಯಾಡ್ನಿ ಯಾಡ್ನಿ ಅನ್ಲಿಕತ್ತೀರಿ ಅಂತಂತೀರೇನ್ರಿ, ನಿಮ್ಮ ಕಡೆ ಏನಂತೀರಿ ಗೊತ್ತಿಲ್ಲ. ಅದ್ರದ್ದು ಪ್ರೋಟೀನ್ ಯುಕ್ತ ಒಂದು ಥರ ದೋಸೆ ಇದ್ದಂಗೆ ನೋಡಿರಿ. ಸ್ವಲ್ಪ ತುಪ್ಪ ಹಾಕ್ಕೊಂಡೆ, 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಇದರೊಳಗೆ ಮಾಡೋದ್ರಿ ಅದು. ಇವನಿಷ್ಟು ಹಾಕ್ತೀನಿ ರೀ. ಹಂಗೆ ಒಂಚೂರು ಸಣ್ಣ ರವಾನು ಹುರ್ಕೊಂಡು ಹಾಕಿಬಿಡ್ತೀನಿ ರೀ ಇದ್ರೊಳಗೆ. ಮತ್ತು ಹಿಂಗೆ ಇದ್ರೊಳಗೆ ಹಾಕಿ ನಾ ಹುರ್ಕೊಂಡಿದ್ರು ನಡೀತಿತ್ತು, ಬಟ್ ನಾ ಸಪ್ರೇಟ್ ಹುರ್ಕೊಳ್ಳೋ ರೂಢಿನೇ ಬಿದ್ದುಬಿಟ್ಟದ್ರಿ, ಹಾಗಾಗಿ ನಾ ಸಪ್ರೇಟೇ ಹುರ್ಕೊಂಡೀನಿ ರೀ.
ಅಪ್ಪಿ ಪಾಯಸ ಅಂದ್ರೆ ಸಾಕು, ಲಕ್ಷ್ಮೀ ದೇವಿಗೆ ಭಾಳ ಇಷ್ಟವಾದ ಪಾಯಸ ರೀ. ಎಲ್ರಿಗೂ ಇಷ್ಟವಾದ್ದೆ. ಯಾಕಂದ್ರೆ ಇದು ಫುಲ್ಲ ಹಾಲೊಳಗೆ ಕುದಿಸ್ತೀವ್ರಿ. ಹಾಗೆ ಅದ್ರ ತಕ್ಕ ಯಾಲಕ್ಕಿನೂ ಇರ್ತದ, ಯಾಲಕ್ಕಿ ಫ್ಲೇವರು ಇರ್ತದ, ಮತ್ತು ಮನುಕ ಗೋಡಂಬಿ ಸ್ವಲ್ಪ ಕೇಶರ್ ಹಾಕಿಬಿಟ್ರೆ ಮಸ್ತ್ ಅಪ್ಪಿ ಪಾಯಸ ರೆಡಿ ಆಗ್ತದ್ರಿ. ಮತ್ತು ಸ್ವಲ್ಪ ಚಿತ್ರಾನ್ನ ಮಾಡೀನಿ, ಒಗ್ಗರಣೆ ಹಾಕಿ ಮುಗೀತ್ರಿ. ಎರಡು ಥರದ ಪಾಯಸ, ಒಂದು ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಪಾಯಸಕ್ಕೆ ಜಾಸ್ತಿ ಒತ್ತು ಕೊಡಲಿಲ್ಲ ನಾನು. ಹೆಸರುಬೇಳೆ ಕುದ್ದಿದ್ದು ಒಂದಿಷ್ಟು ನಾನು ತವಿ ತಕ್ಕೊಂಡು ನೈವೇದ್ಯ ಪೂರ್ತಿ ಅಷ್ಟ ತವಿ ತೆಗೆದು ಏನು ಮಾಡಿದ್ದೀರಿ, ಅದು ಉಳಿದದ್ದಕ್ಕೆ ಬೆಲ್ಲ ಆ್ಯಡ್ ಮಾಡಿದ್ದೀರಿ. ಬೆಲ್ಲ ಹಾಕಿ ಅದಕ್ಕೊಂದು ಸ್ವಲ್ಪ ಯಾಲಕ್ಕಿ ಮನುಕ ಗೋಡಂಬಿ ಹಾಕಿ ಸ್ವಲ್ಪ ಹಾಲು ಹಾಕಿಬಿಡ್ತೀನಿ ರೀ. ಅಷ್ಟೇ ಸಿಂಪಲ್ಲಾಗಿ ಮಾಡೀನಿ. ಮತ್ತು ಹಂಗೆ ನಾವು ಇದು ಹೆಸರುಬೇಳೆ ಪಾಯಸನೇ ಮಾಡಬೇಕು ಅಂತಿತ್ತಂದ್ರೆ ಅದೊಂದು ತೋರಿಸ್ತೀನಿ ರೀ ನಾನು ಒಂದ್ಸರಿ. ನೋಡಿರಿ, ಸ್ವಲ್ಪ ಸಣ್ಣ ರವೆ ಹುರ್ಕೊಂಡು ತುಪ್ಪ ಹಾಕಿ ಅದರೊಳಗೆ ಆ್ಯಡ್ ಮಾಡಿಬಿಡ್ತೀನಿ ರೀ. ಇಷ್ಟು ಹಾಕಿ ಒಂದು 5 ನಿಮಿಷ ಕುದಿಸಿ ತೆಗೆದುಬಿಡ್ತೀನಿ ರೀ. ಮಸ್ತ್ ಅಪ್ಪಿ ಪಾಯಸ ರೆಡಿ ಆಗ್ತದೆ. ನೋಡಿದ್ರಲ್ಲ, ಇವತ್ತಿನ ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನು ಈ ಪಾಯಸ ಇಳಿಸಿದ ಮೇಲೆ ಇದರೊಳಗೆ ಒಂದು 2 ನಿಮಿಷ ಆದಮೇಲೆ ಸ್ವಲ್ಪ ಆರಿದ ಮೇಲೆ ಜೋನಿ ಬೆಲ್ಲ ಆ್ಯಡ್ ಮಾಡಿದ್ದೀರಿ. ಇನ್ನು ಕೈ ಆಡಿಸ್ಬಿಟ್ರೆ ಚೆಂದಾಗಿ ಪಾಯಸ ರೆಡಿ ಆಯಿತು ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಹ್ಯಾಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಿಮ್ಮ ಮನೆಯೊಳಗೆ ಪೂಜೆ ಎಷ್ಟು ಗಂಟೆಗಾಯ್ತು ಅಂಥೇಳಿ ತಿಳಿಸ್ರಿ.
ಗೊಂದಲನಾಮನ ಪ್ರಿಯಳಿ ಚವರಿರ ಗುಟ್ಟಿಗೊಂಡೆವೆರಡು ಬಂಗಾರ ಗುಗುಳೆ ಮುತ್ತಿನ ಬಾಲೆಗಳು ಸಡಗರದಿಂದಲೇ ಗುಡಿಯ ಕುಂಕುಮ ಹಚ್ಚಿ ಬಡಿಯ ವೆಂಕೋಗಣ ಮಡದಿಗೆ ಮಂಗಳಂ ಜಯ ಮಂಗಳಂ. ಕಾಲಲಂದಿಗೆ ಕೈಯಲ್ಲಿ ಕಂಕಣದಲ್ಲಾಟ ಚಂದ್ರಮನಿಟ್ಟಿಹಳೆ ಹೊಳೆವ ಕಾಂದಳೆ ಹೊಳೆವ ಮುತ್ತಿನ ಮಾಲೆಗಳೇ ಒಳಗೆ ತಾ ಪ್ರಭೆಯ ತೋರಿ ವಾಲಾಡುತ್ತ ತಾನಗುವಳೆ ಮಂಗಳ.
ನೋಡ್ರಿ, ಚಾತುರ್ಮಾಸ ರಂಗೋಲಿ ಇಂಥ ದೊಡ್ಡ ಮಣಿ ಮಾಡಿಬಿಟ್ಟಿನಿ ಅಂತ ಹೇಳಿದ್ನಿಲ್ಲ, ನೋಡಿರಿ ನೀವು ಇದು. ಮತ್ತು ಎರಡನೇ ಶುಕ್ರವಾರ ಆಷಾಢ ಮಾಸದ್ದು ಲಕ್ಷ್ಮೀ ಪೂಜಾ ಎಲ್ಲ ಹೆಂಗಾಗ್ಯದ, ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬಿಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.